ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿ ಕನ್ನಡಿಗ ಪ್ರಿನ್ಸ್. ಸೊ ನಮ್ಮದು ಗೂಡು ಕೆಲಸ ಹಂಗೆ ಉಳ್ಕೊಂತು, ಯಾಕಂತಂದರೆ ಇವತ್ತು ನಮಗೂ ಕಾಲೇಜ್ ಇತ್ತಲ್ವಾ, ಸೊ ಅದರಿಂದ ಆಗಲಿಲ್ಲ. ಮತ್ತೇನಂತಂದರೆ ಅದಕ್ಕೆ ಪೀಸ್ಗಳು ಸೈಡ್ ಪೀಸ್ ಎಲ್ಲ ರೆಡಿ ಆಗೈತೆ, ಬಟ್ ಇನ್ನೂ ಮೆಶ್ ರೆಡಿ ಆಗಬೇಕು. ಮತ್ತು ಅದೇ ಥರದ್ದು ಇನ್ನೂ ಒಂದು 5-6 ಕೋಲ್ ಬೇಕು ನಮಗೆ, ಬಟ್ ಅದು ಸಿಗ್ತಾ ಇಲ್ಲ ನಮಗೆ. ಸೊ ಅದಕ್ಕೆ ಸೈಡ್ ಫ್ರೇಮ್ ಮಾತ್ರ ಕೋಲ್ಗೆ ಎತ್ತಿಟ್ಟಿದ್ದೀನಿ. ಸೊ ಇನ್ನೂ ಸೈಡ್ ಫ್ರೇಮು ಕೂಡ ರೆಡಿ ಮಾಡಿಲ್ಲ. ಸೊ ಅದು ಒಂದು ದಿವಸ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರೆ ಮುಗಿಸ್ಬೋದು ಕರೆಕ್ಟಾಗಿ. ನಾವು ಸಂಜೆ ಇಷ್ಟೊತ್ತಿಗೆ ಬಂದು ಏನೂ ಮಾಡೋಕ್ಕಾಗಲ್ಲ ಗುರು. ಸೊ ಒಂದು ಗುಡ್ ನ್ಯೂಸ್ ಅದನ್ನ ತಿಳಿಸ್ತೀನಿ. ಸೊ ವಿಡಿಯೋ ಒಳಗಡೆ ಮುಂಚೆ ಎಲ್ಲರಿಗೂ thank you so much. 46K complete ಮಾಡಿದ್ದೀರಾ, ಇನ್ನು 4000 ಸಬ್ಸ್ಕ್ರೈಬರ್ಸ್ ಬೇಕು 50Kಗೆ. So as soon as possible complete ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ಇದೇ ರೀತಿ ಸಪೋರ್ಟ್ 8 ಗಂಟೆ ಇರುತ್ತೆ. ಸೊ ಅಕ್ಕಿಗಳೆಲ್ಲ ಕೇಳ್ತಾಯಿದ್ರಿ ಬ್ರೋ, ಅಕ್ಕಿಗಳು ಡೆಲಿವರಿ ಆಗಿದ್ದೆ ನಮಗೆ, ದಯವಿಟ್ಟು ತಿಳಿಸಿ ಬ್ರೋ ಅಂತ ಇದ್ರಿ. ಸೊ ಅಕ್ಕಿಗಳೆಲ್ಲದನ್ನು ಆರಾಮಾಗಿ ತಲುಪಿದೆ, 2 ಅಕ್ಕಿನೂ ಕೂಡ ತಲುಪಿದೆ. ಸೊ don't worry ಮಾಡ್ಕೊಳ್ಳಿ. ಸೊ ಚೀನಿ ಹೋಗಿದ್ದಕ್ಕೆ ಸ್ವಲ್ಪ ಜನಕ್ಕೆ ಬೇಜಾರಾಯಿತು, ನನಗೂ ಆಯಿತು, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದಕ್ಕಿಂತ ಒಳ್ಳೆ ಅಕ್ಕಿನ ತರ್ತಾ ಇರೋಣ. ಸೊ ಅಕ್ಕಿಗಳೆಲ್ಲದೂ ಸೇಫಾಗಿ ಹೋಗಿದೆ, ಓಕೆನಾ. ಸೊ ಇವಾಗ ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಗುಡ್ ನ್ಯೂಸ್ ಇದೆ, ಒಂದು ಕೇಜ್ ಅಪ್ಡೇಟ್ ಸಿಂಪಲಾಗಿ ಕೊಟ್ಬಿಡೋಣ. ಯಾಕಂದರೆ ಹೋದ ತಿಂಗಳು ಕೊಡಲಿಲ್ಲ, ಹೋದ ತಿಂಗಳು ಕೊಟ್ಟಿದೆ, ಮೇ ಬಿ ಈ ತಿಂಗಳು ಕೊಟ್ಟಿಲ್ಲ ಅನಿಸುತ್ತೆ. ಸೊ ಅದರಿಂದ ಕೇಜ್ ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ. ಇನ್ನೂ 4000 ಸಬ್ಸ್ಕ್ರೈಬರ್ಸ್ ಬೇಕು, 4000 ಏನೋ ಚಿಕ್ಕ ನಂಬರ್ ಅಲ್ಲ, ದೊಡ್ಡ ನಂಬರು. ಸೊ ಅದಕ್ಕೆ ಬೇಗ ಸಪೋರ್ಟ್ ಮಾಡಿ, ಓಕೆನಾ. ಸೊ ಬನ್ನಿ ಇವಾಗ ಈ ಕಡೆ ಗೂಡಿಂದ ಹೋಗ್ತೀನಿ. ಸೊ ನಮ್ಗೆ ಎಲ್ಲದಕ್ಕೂ ಇವಾಗ ಎಲ್ಲ ಅಕ್ಕಿಗಳಿಗೂ ಗೂಡು ಕರೆಕ್ಟಾಗುತ್ತೆ, ಓಕೆ. ನಾವು ಪಟಾಗಳನ್ನ ಎತ್ತಿ ಬಿಡ್ತೀನಿ ಸಿಂಗಲಾಗೆ. ಸೊ ಈ ಅಕ್ಕಿಗೆ ಇನ್ನು ಮೊಟ್ಟೆಯಿಂದ ಇದ್ಮೇಲೆ ಜೊತೆ ಮಾಡ್ತೀನಿ. ಇದು ಬಿಡೋಕೆ ಸ್ಟಾರ್ಟ್ ಮಾಡಬೇಕು, ಅಲ್ಲಿ ಇಲ್ಲಿ ಕೂತ್ಕೊಂತೈತೆ. ಸೊ ಇನ್ನು ಹಾರ್ಸೋಕೆ ಸ್ಟಾರ್ಟ್ ಮಾಡ್ಬೇಕು. ಇದನ್ನ ಸ್ವಲ್ಪ ಎದುರುತ್ತೆ, ಬಟ್ ಪರವಾಗಿಲ್ಲ, ಇವಾಗ ರೆಕ್ಕೆ ಫುಲ್ ಬಂದೈತೆ. ಮತ್ತು ಇದೊಂದು ಈ ಅಕ್ಕಿನೂ ಇನ್ನು ಜೊತೆ ಮಾಡ್ಬೇಕು ಇವಾಗ, ಇದು ಮಸ್ತಿಯಲ್ಲೈತೆ. ಮತ್ತು ಈ ಅಕ್ಕಿ ಇದು ಅಷ್ಟೇ, ಇದು ಪರವಾಗಿಲ್ಲ, ಮಸ್ತಿಯಲ್ಲೈತೆ, ಬಟ್ ಎದುರ್ಕೊಂಡೈತೆ ಜಾಸ್ತಿ. Then main ಜೊತೆಗಳ ಕಡೆಗೆ ಬಂದ್ಬಿಡೋಣ. ಸೊ ಜೊತೆಗಳ ಕಡೆಗೆ ಬಂದರೆ ಇಲ್ಲಿ 3 ಪಟ್ಟಾಗಳು ಕಾಣಿಸ್ತವೆ ಸ್ಟಾರ್ಟಿಂಗಲ್ಲೇ ನಿಮಗೆ. ಸೊ 3 ಪಟ್ಟಾಗಳು ಎಲ್ಲದು ಹಾರಕ್ಕೆ ರೆಡಿ ಆಗ್ತಾ ಇದ್ದಾವೆ. ಇದೊಂದು ಫುಲ್ಲು ರೆಡಿ ಆಗೈತೆ ಕಂಪ್ಲೀಟಾಗಿ, ಇನ್ನೂ 2 ರೆಡಿ ಆಗ್ತಾ ಇದ್ದಾವೆ. ಎಲ್ಲದನ್ನೂ ಸಪ್ರೇಟ್ ಗೂಡಲ್ಲಿ ಹಾಕ್ತೀನಿ. ಯಾಕೆ ಇದೇ ಗೂಡಲ್ಲಿ ಬಿಟ್ಟಿದ್ದೀನಿ ಅಂತಂದರೆ, ಇಲ್ಲಿ ಬಿಟ್ಟರೆ ಪಕ್ಕಾ ರೆಕ್ಕೆಗಳು ಹೊಡೆದು ಹಾಳು ಮಾಡ್ಕೊತವೆ. ಸೊ ಆ ಕೆಲಸ ಆಗೋದು ಬೇಡ ಅಂದ್ಬಿಟ್ಟೆ ಈ ಗೂಡಲ್ಲಿ ಬಿಟ್ಟಿದ್ದೀನಿ. ಸೊ ಇಲ್ಲಿರೋದಕ್ಕೆ ಇಷ್ಟು ರೆಕ್ಕೆಗಳು ಕರೆಕ್ಟಾಗೈತೆ, ಇಲ್ಲಾಂದರೆ ಹೋಯ್ತೈತೆ ಇಷ್ಟೊತ್ತಿಗಷ್ಟೇ. ಸೊ ಇದು ಜೊತೆ ಮೊಟ್ಟೆ ಇಟ್ಟೈತೆ. ನಾನು ಮೊನ್ನೆ ನೋಡಿದಾಗ ಒಂದು ಫರ್ಟೈಲ್ ಆಗಿತ್ತು ಎಗ್ಗು, ಇನ್ನೊಂದು ಆಗಿದ್ದಿಲ್ಲ. ಬಟ್ ನೋಡೋಣ, ಇವತ್ತು ಕ್ಯಾಂಡ್ಲಿಂಗ್ ಮಾಡಿ ನೋಡ್ತೀನಿ ಏನಾಗೈತೆ ಅಂತ. ಯಾಕಂದರೆ ಒಂದು ದಿವಸ ಅಲ್ಲ, 2 ದಿವಸ ಲೇಟ್ ಇಕ್ಕಿದ್ದು ಮೊಟ್ಟೆನ. ಸೊ ಅದರಿಂದ ಏನಾನ ಆ ಥರ ಆಗಿರ್ಬೋದು. ಸೊ ಮತ್ತು ಇಲ್ಲಿ ಇದನ್ನ ಮೊಟ್ಟೆ ಏನೂ ಇಲ್ಲ. ಸೊ ಇದನ್ನ ಸಿಂಗಲ್ ಮಾಡ್ತೀನಿ ಅಕ್ಕಿನ, ಯಾಕಂತಂದರೆ ಹೆಣ್ಣು ಸ್ವಲ್ಪ ವೀಕ್ ಆಗಿದೆ. ಸೊ ಅದರಿಂದ ಸಿಂಗಲ್ ಮಾಡ್ತೀನಿ, ಓಕೆನಾ. ಇದೆಲ್ಲ ಗುರು ಹಾರ್ತೈತಿ ಇವಾಗ ಬಕಂದ ಪಟ್ಟಾಗಿನ್ನ ಊಟ ತಿನ್ನಿಸಿಲ್ಲ, ಯಾಕಂದರೆ ಊಟ ತಿನ್ನೋಕ್ಕೂ ನಾನು ಕೊಟ್ಟೇ ಇಲ್ಲ.
ಹಾಂ, ನೆಕ್ಸ್ಟ್ ಈ ಕಡೆ ನಮ್ಮ ಸಿಂಗಲ್ ಅಕ್ಕಿಗಳು ಗುರು. ಈ ಅಕ್ಕಿ ಎಲ್ಲ ರೆಕ್ಕೆ ಚೆನ್ನಾಗಿದ್ರೆ ಇಷ್ಟೊತ್ತಿಗೆ ಮಸ್ತಾಗಿ ಹಾರ್ಕೊಂಡಿರೋದು ಗುರು ಮಾತ್ರ. ಸೀರಿಯಸ್ ಆಗಿ ಮಸ್ತಾಗಿ ಸೇಮ್ ಅದ್ರ ಅಪ್ಪ ಹೆಂಗೆ ಹಾರ್ತಾಯಿತ್ತೋ ಹಂಗೆ ಹಾರ್ತಾಯಿತ್ತು ಅಂತ ಅನ್ಕೊಂತಿದ್ದೀನಿ. ಯಾಕಂದರೆ ಅದು ಸೇಮ್ ಅದ್ರ ಅಪ್ಪ ಹೆಂಗಿತ್ತೋ ಹಂಗೆ ಬಿದ್ದೈತೆ ಗುರು ಸೀರಿಯಸ್ ಆಗಿ. ಬಾಲ ಎಲ್ಲ ಎಳ್ದ್ಕೊಟ್ಟಿದ್ದೀನಿ, ಯಾಕಂತಂದರೆ ಎಲ್ಲದನ್ನೂ ಒಂದೇ ಸಲ ಆಗಲ್ಲ ಅಂದ್ಬಿಟ್ಟು ಬಾಲ ಎಲ್ಲ ಎಳ್ದ್ಕೊಟ್ಟಿದ್ದೀನಿ, ಯಾಕಂದರೆ ಬಾಲ ಬರಲಿ ಅಂದ್ಬಿಟ್ಟು ಬೇಗ. ಸೊ ಇನ್ನೊಂದು ವಾರ 2 ವಾರ ಬಿಟ್ಕೊಂಡು ರೆಕ್ಕೆ ಎಲ್ಲ ಎಳ್ಕೊಡ್ತೀನಿ, ಯಾಕಂದರೆ ರೆಕ್ಕೆನೂ ಬಂದ್ಬಿಡ್ಲಿ ಕ್ಲೀನಾಗಿ, ಆಮೇಲೆ ನೋಡ್ಕೊಳ್ಳೋಣ, ಓಕೆನಾ. ಇದಕ್ಕೆ ಚಿಕನ್ ಪಾಕ್ಸ್ ಆಗಿತ್ತು, ನಾನು ಮೆಡಿಸನ್ ಹೇಳಿದ್ದೆ. ಸೊ ಏನಂತಂದರೆ ಜಸ್ಟ್ ನೇಲ್ ಪಾಲಿಶ್ನ ಹಾಕ್ಬಿಟ್ಬಿಡಿ ಅಂತ. ಸೊ ನೋಡಿ ಎಲ್ಲ ಕ್ಲಿಯರ್ ಆಗೈತೆ, ಫುಲ್ ಕ್ಲಿಯರ್, ಓಕೆನಾ. ಸೊ ನೆಕ್ಸ್ಟ್ ಕುರುಡ್ಪಟ್ಟ, ಎಲ್ಲದಕ್ಕಿಂತ ಹೆಲ್ತಿಯಾಗಿರೋ ಅಕ್ಕಿನ ಇದು ನಮ್ಮ ಹತ್ರ, ಓಕೆನಾ. ಎಲ್ಲ ಅಕ್ಕಿಗಳು ಹೆಲ್ತಿದ್ದಾವೆ, ಎಲ್ಲದಕ್ಕಿಂತ ಜಾಸ್ತಿ ಇದೆ, ದಷ್ಟು ಪುಷ್ಟವಾಗೈತೆ ಮಾತ್ರ ನೋಡೋಕ್ಕೆ. ಸೊ ನೆಕ್ಸ್ಟು ಇದೊಂದು ಫೀಮೇಲ್ ಐತೆ, ಇದು ಮಸ್ತಿಗೆ ಬರ್ತಾ ಇಲ್ಲ, ಏನು ಮಾಡೋದಂತ ಗೊತ್ತಿಲ್ಲ. ನೆಕ್ಸ್ಟ್ ಇದು ರೋಷನ್ನು. ಸೊ ನೆಕ್ಸ್ಟು ಇಲ್ಲಿ ನಮ್ಮ ಚಿಟ್ಟೆ ಐತೆ, ಇದನ್ನ ನಾವು ಚಿಟ್ಟೆ ಅಂತ ಕರಿತೀವಿ ಗೊತ್ತಾ, ಯಾಕಂತಂದರೆ ಇದು ಆಕಾಶದ ಮೇಲೆ ಹೋದ್ಮೇಲೆ ಚಿಟ್ಟೆ ಥರ ಹಾರುತ್ತೆ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಇದು ಕತ್ಕ್ರಾಸ್ ಹೆಣ್ಣು, ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಜೊತೆ ಮಾಡಬೇಕು, ಅದು ಮೊಟ್ಟೆ ಮೇಲೆ ಐತಲ್ವಾ, ಸೊ ಅದರಿಂದ ಸುಮ್ಮನೆ ಇದ್ದೀನಿ. ಜೊತೆ ಅಂದರೆ ಅಕ್ಕಿಗೆ ಊಟ ಗೀಟ ಕೊಟ್ಕೊಂಡು ಚೆನ್ನಾಗಿ ಬೆಳೀಲಿ ಅಂತ. ಸೊ ನೆಕ್ಸ್ಟು ಈ ಮೊಟ್ಟೆ ನೋಡಿ ಇವಾಗ ಕ್ರ್ಯಾಕ್ ಬಿಟ್ಟೈತೆ, ಕಾಣಿಸ್ತಾ ಇರ್ಬೋದು. ಮರಿ ಮೂವ್ ಆಗ್ತಿರೋದು ನನಗೆ ಕಾಣಿಸ್ತಾ ಐತೆ, ಕಾಣಿಸ್ತಾ ಐತೆ ಅಂತೀನಿ, ಫೀಲ್ ಆಗ್ತಾ ಐತೆ, ಓಕೆನಾ. ನೆಕ್ಸ್ಟ್ ನಮ್ಮ ಮಕ್ಷಿ ಮರಿನೇ ಮಾಡೈತೆ. ಸೊ ತೋರಿಸ್ಕೊಡ್ತೀನಿ ಬನ್ನಿ ಮರಿನ. ಅಯ್ಯೋ ಉಲ್ಟಾ ಬಿಡೈತಲ್ಲ ಗುರು ಮರಿನೇ. ಸೊ ಮಕ್ಷಿದು ಲಾಸ್ಟ್ ಸೆಟ್ ಮರಿ ಇದು. ನೆಕ್ಸ್ಟ್ ಇನ್ನು ಯಾವಾಗ ಜೊತೆ ಆಗ್ತೀನೋ ಗೊತ್ತಿಲ್ಲ ಬ್ರೋ, ಹೋದ್ ಸರಿನೂ ಹಂಗೆ ಹೇಳಿದ್ರಿ ಅಂತ ಹೇಳ್ಬೇಡ್ರಿ. ಸೊ ಹೋದ್ ಸರಿನೂ ಹೇಳಿದ್ದೆ, ಹೋದ್ ಸರಿನೂ ಸೇಮ್ ಆಯಿತು. ಅಯ್ಯೋ ನೋಡಿ. ಸೊ ಇದು ಮಕ್ಷಿದ ಮರಿ, ಓಕೆನಾ. ಮುದ್ದಾಗಿತ್ತು ಗುರು ಪಾರಿವಾಳಗಳು ಮರಿಲಿದ್ದಾಗ ಸೈಕ್. ಸೊ ಇದಿಷ್ಟು ನಮ್ಮ ಕೇಜ್ನ ಅಪ್ಡೇಟು. ಸೊ ಏನು ಗೊತ್ತಾ, ಈ ಸಲ ಮಕ್ಷಿ ಒಂದೇ ಸಿಂಗಲ್ ಮೊಟ್ಟೆ ಇಟ್ಟಿತ್ತು, ಸಿಂಗಲ್ ಮರಿನೂ ಹ್ಯಾಚ್ ಆಗೈತೆ. ಸೊ I expect mostly ಇದ್ರ ಥರ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೇರ್ವಾದಲ್ಲಿ ಬರಬೇಕು ಫುಲ್ಲು, ಯಾಕಂದರೆ ಹೋದ ಸಲಿನೂ ನಾವು ಗುಲ್ದಾರಲ್ಲೇ ಬಿದ್ದಿತ್ತು, ಅದ್ರ ಹೋದ ಸಲಿನೂ ಗುಲ್ದಾರಲ್ಲೇ ಬಿದ್ದಿತ್ತು, ಈ ಸಲಿನೂ ಗುಲ್ದಾರಲ್ಲೇ ಬಿದ್ದೈತೆ. ನೋಡೋಣ, ಗೇರ್ವಾದಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಡಿಫ್ರೆಂಟಾಗಿ ಬರಲಿ ಅಂತ ಯೋಚನೆ ಮಾಡಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಸೊ ಬಂದಿದ್ದೆ ನಾನು ನಿಮಗೆ ಯಾವ ಥರ ಪ್ಯಾಟರ್ನಲ್ಲಿ ಬರ್ತೈತೆ ಅಂದ್ಬಿಟ್ಟು ಅಪ್ಡೇಟ್ ಕೊಡ್ತೀನಿ. ಮೋಸ್ಟ್ಲಿ ನಾಳೆ ನಮ್ಮ ಗೂಡ್ ಕೆಲಸ ಸ್ಟಾರ್ಟ್ ಆಗುತ್ತೆ, ವೆಯ್ಟ್ ಮಾಡಿ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಗೂಡ್ ಕೆಲಸ. I hope ಈ ಕೇಜ್ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.